ಹಲೋ, ಎಲ್ರಿಗೂ ನಮಸ್ಕಾರ. So welcome back to my channel. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ಇವತ್ತು ನಾನಿರೋದು ವಾಸವಿ ಮಹಲ್ ಎದುರುಗಡೆ ಇರುವ ಶ್ರೀ ಕನ್ನಿಕಾ ಬ್ಯಾಂಗಲ್ ಸ್ಟೋರಲ್ಲಿ. ಇಲ್ಲಿ ಮದುವೆಗೆ ಬೇಕಾಗಿರುವ ಎಲ್ಲ ಐಟಮ್ಸು ಸಿಗುತ್ತೆ. ಕಾಶಿಯಾತ್ರೆ ಸೆಟ್ಟು, ಹಾಗೆ ಬಾಗಿನ, ಮತ್ತು ಇಲ್ಲಿ ಅಂತರ್ಪಟ ಎಲ್ಲನೂ ಸಿಗುತ್ತೆ. ನಾನು ನಿಮಗೆ ಒಂದೊಂದಾಗಿ ಎಲ್ಲವನ್ನು ತೋರಿಸ್ಕೊಂಡು ಹೋಗ್ತೀನಿ. ಯಾವುದನ್ನು ಮಿಸ್ ಮಾಡ್ದಿರ ನೀವು ನೋಡಬೇಕು. ಅಡ್ರೆಸ್ 8th cross, Malleshwaram, Vasavi Mahal ಎದುರುಗಡೆ ಇದೆ ಶ್ರೀ ಕನಿಕಾ ಬ್ಯಾಂಗಲ್ಸ್.
ಹಾಯ್ ಮ್ಯಾಮ್, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಶ್ರೀ ಕನಿಕಾ ಬ್ಯಾಂಗಲ್ಸ್, ವಾಸವಿ ಮಹಲ್ ಆಪೋಸಿಟಲ್ಲಿ ಈಸ್ಟ್ ಪಾರ್ಕ್ ರೋಡ್ ಇದೆಯಲ್ಲ ಅಲ್ಲಿ. ಮ್ಯಾಮ್, ಇದೇನು ಗೊತ್ತಾ? ಕಾಶಿ ಯಾತ್ರೆ ಸೆಟ್. ಮದುಮಗಗೆ ಮದುವೆ ದಾರೆ ಕಟ್ಕೊಂಡು ಹೋಗ್ತಿರ್ತಾರೆ ಗೊತ್ತಾ, ಅದು ಕಾಶಿ ಯಾತ್ರೆ ಸೆಟ್ ಅಂತ. ಇದರಲ್ಲಿ ಅಂಬ್ರೆಲಾ ಒಂದು ಬರುತ್ತೆ, ಸ್ಟಿಕ್ ಬರುತ್ತೆ, ಮತ್ತು ಒಂದು ಬೀಸಣಿಗೆ ಬರುತ್ತೆ, ಒಂದು ಹ್ಯಾಂಡ್ ಬ್ಯಾಗ್ ಮತ್ತು ಒಂದು ಮಿರರ್ ಬರುತ್ತೆ. ಇದು ಫುಲ್ಲು ಹುಡುಗ ಸೆಟ್. ಮೇಡಮ್, ಇದು ನೋಡ್ತಿದ್ದೀರಲ್ಲ ಪೇಟ, ಇದರಲ್ಲಿ ನಮ್ಮ ಹತ್ರ ತುಂಬ ಕಲರ್ಸ್ ಇದೆ. ಇದರಲ್ಲಿ ಕಲರ್ಸ್ ಇದೆ ಮತ್ತೆ ಇದರಲ್ಲೂ ಕಲರ್ಸ್ ಇದೆ. ನಾವು ತೋರಿಸಿರೋದು ಬರೀ ಸ್ಯಾಂಪಲ್ಸ್ ಪೀಸಸ್ ಮಾತ್ರ. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ತುಂಬಾ ವೆರೈಟೀಸ್ ಸಿಗುತ್ತೆ. ನೋಡ್ತಿದ್ದೀರಲ್ಲ, ಹಾಲ್ದಾರೆ ಕವರ್ ಇದು. ಹುಡುಗ ಹುಡುಗಿಗೆ ಇಬ್ರಿಗೂ ಬರುತ್ತೆ ಇದು ಪೇರ್ ಇದು.
ಇವಾಗ ನೀವು ನೋಡ್ತಾ ಇರೋದು ಬಂದು ಇದು ಎಂಗೇಜ್ಮೆಂಟ್ ಪ್ಲಾಟರು. ಇಲ್ಲಿ ಹುಡುಗ ಹುಡುಗಿ ರಿಂಗ್ಸ್ ಇಡ್ಬೋದು. ಹಾಗೆ ಇದು ಇನ್ನೊಂದ್ ತರ ಇದೆ. ಮತ್ತೆ ಇದು ಹುಡುಗನಿಗೆ ಕೊಡೋ ತಾಂಬೂಲ, ಕಾಯಿ ತಾಂಬೂಲ ಅಂತ ಹೇಳ್ತಾರಲ್ಲ ಅದು. ಹಾಗೆ ಇಲ್ಲಿ ಚಿಕ್ಕದು ಬಿಂದಿಗೆ. ಮತ್ತೆ ಇದು ಅಷ್ಟೇನೆ. ನೋಡಿ, ಇದು ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಇದು ಕೂಡ ಕಾಯಿಯೇನೆ, ನೀವು ಹುಡುಗನಿಗೆ ಕೊಡೋ ಡೆಕೋರೇಟಿವ್ ಕಾಯಿ. ಮತ್ತೆ ಇದು ನೀರ್ ಹಾಕ್ಲಿಕ್ಕೆ ಬಿಂದಿಗೆ. ಸಪ್ತಪದಿ ಸೆಟ್ ಕೂಡ ಇದೆ. ಇದು ಕೂಡ ಬ್ಯೂಟಿಫುಲ್ ಆಗಿ ಡೆಕೋರೇಷನ್ ಆಗಿದೆ. ಅಂಡ್ ಹಾಗೆ ಹುಡುಗಿನ ಎಂಟರ್ ಮಾಡ್ಕೊಳ್ಬೇಕಾದ್ರೆ ಮನೆಗೆ ಸೇರಂತೂ ಬೇಕೇ ಬೇಕಲ್ವಾ? ಸೊ ಹಾಗಾಗಿ ನೋಡಿ, ಇದನ್ನು ಕೂಡ ಬ್ಯೂಟಿಫುಲ್ ಆಗಿ ಇಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಹುಡುಗಿಗೆ ಹಲ್ದಿಗೆ ಹಾಕುವಂತ ನೆಕ್ಲೇಸು ಮತ್ತೆ ಬಾಜು ಬಂದಿ ಎಲ್ಲಾನು ಇದೆ. ರಿಂಗ್, ಇಯರ್ ರಿಂಗ್ಸ್ ಕೂಡ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಮದುವೆ ಅಂದಿದ ತಕ್ಷಣ. ಸೊ ಇದು ಬಂದು ಅಂತರ್ಪಟ. ನಿಮ್ಗೆ ಓಪನ್ ಮಾಡಿ ತೋರ್ಸೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಹಾಗೆ ನಾನು ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಇದು ಅಂತರ್ಪಟ, ಬಟ್ ವೆಲ್ವೆಟ್ ಕ್ಲಾತ್, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆರತಿ ತಟ್ಟೆ ನೋಡಿ. ನೀವು ಮನೇಲಿ ಮಾಡ್ಬೇಕಾಗಿರೋ ಟೆನ್ಷನ್ ಬೇಡ, ಇಲ್ಲಿ ಬಂದ್ರೆ ನಿಮ್ಗೆ ಎಲ್ಲಾನು ಸಿಗುತ್ತೆ. ಏನಪ್ಪಾ ಇದು ಪೋಟ್ಲಿ ಬ್ಯಾಗ್ ಅನ್ಕೋಬೇಡಿ. ಇದು ಮದ್ವೆ ಹೆಣ್ಣಿಗೆ ಮಡ್ಲಕ್ಕಿ ಕಟ್ತಾರಲ್ವಾ, ಸೊ ಆ ಮಡ್ಲಕ್ಕಿ ಸಾಮಾನ ಇದ್ರಲ್ಲಿ ಇಟ್ಕೊಳ್ಳೋ ಅಂತ ಬ್ಯಾಗ್ ಇದು. ಇದು ಆಕ್ಚುಲಿ ಓಪನ್ ಮಾಡಿದ್ರೆ ತುಂಬಾನೇ ದೊಡ್ಡದಾಗಿದೆ, ನಿಮ್ಗೆ ಎಲ್ಲಾನು ಅದ್ರಲ್ಲಿ ಇಡಿಸುತ್ತೆ. ಮದುವೆಯಲ್ಲಿ ಗೌರಿ ಪೂಜೆ ಮಾಡೇ ಮಾಡ್ತೀವಿ, ಅದಕ್ಕೆ ಬಾಗ್ನ ಅಂತಾನು ಕೊಡ್ತೀವಿ. ಸೊ ಇಲ್ಲಿ ಬಾಗ್ನದ ಸೆಟ್ ಇದೆ, ಬಾಗಿನದ ಮರ ಕೂಡ ಇದೆ ನೋಡಿ. ಈ ಬರೋ ತಿಂಗಳಲ್ಲಿ ಯಾರೆಲ್ಲ ಮದುವೆ ಆಗ್ತಿದ್ದೀರಲ್ಲ, ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ, ಎಲ್ಲಾನು ನಿಮಗೆ ಸಿಗುತ್ತೆ. ಅಂಡ್ ಯಾವ್ದ್ರಲ್ಲೇ ಕೂಡ ನಿಮಗೆ ಡಿಸಪಾಯಿಂಟ್ಮೆಂಟ್ ಅಂತೂ ಆಗದೆ. ಏನಪ್ಪಾ ಇದು ಬುಟ್ಟಿ ಅಂತ ಯೋಚನೆ ಮಾಡ್ತಿದ್ದೀರಾ? ನೀವೇನಾದ್ರು ಆಂಧ್ರ ಆಗಿದ್ರೆ ಅಥವಾ ತೆಲುಗು ಅವರಾಗಿದ್ರೆ ನಿಮಗೆ ಗೊತ್ತಿರುತ್ತೆ, ಇದು ತಲಂಬ್ರಾಲ್ ಬುಟ್ಟಿ. ಇದರಲ್ಲಿ ಹುಡುಗ ಹುಡುಗಿನ ನಿಲ್ಸಿ ತಲಂಬ್ರಾಲು ಹಾಕ್ತಾರೆ. ಸೊ ಅದಕ್ಕೆ ಬೇಕಾಗಿರುವ ಬುಟ್ಟಿ ಕೂಡ ಸಿಗುತ್ತೆ. ಸೊ ಟೆನ್ಷನ್ ತಗೋಬೇಡಿ. ಎಲ್ಲಿ ವಿಸಿಟ್ ಮಾಡ್ಬೇಕು ನಿಮಗೆ ಗೊತ್ತಲ್ವಾ?
ಮ್ಯಾಮ್, ಇದೇನು ನೀವು ನೋಡ್ತಿದ್ದೀರಾ, ಇದು ಮೇಲ್ಮುಸ್ಕು ಅಂತ ಹೇಳ್ತಾರೆ ಇದಕ್ಕೆ. ಇದು ಹೆಣ್ಣ ದಾರೆ ಕರ್ಕೊಂಡು ಹೋಗ್ತಾರೆ ಗೊತ್ತಾ, ಅದಕ್ಕೆ ಹಾಕೋದಕ್ಕೆ. ಇದ್ರಲ್ಲಿ ನಮ್ಮ ಹತ್ರ ತುಂಬಾ ಕಲರ್ಸ್ ಇದೆ. ರೆಡ್ಡು, ಬ್ಲೂ, ವೈಟು, ಆ ಥರ ಗ್ರೀನು, ತುಂಬಾ ಕಲರ್. ನೀವು ನೋಡ್ತಿದ್ದೀರಾ ನಾವು ಇಟ್ಕೊಂಡಿರೋದು, ಇದಕ್ಕೆ ಚಾದರ್ ಅಂತ ಕರೀತಾರೆ. ಇದರಲ್ಲೂ ನಮ್ಮ ಹತ್ರ ಕಲೆಕ್ಷನ್ಸ್ ಜಾಸ್ತಿ ಇದೆ. ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದ್ರಲ್ಲಿ ಕಲರ್ಸು ಬೇಕಾದ್ರೆ ನಾವು ಮಾಡಿ ಕೊಡ್ತೀರಿ.
ನೀವು ನೋಡ್ತಾ ಇರೋದು ಶ್ರೀಮಂತದ ಬೊಂಬೆ ಸೆಟ್ಟು. ಇದು ಕೂಡ ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲ, ನಿಮ್ಗೆ ಇಲ್ಲಿ ಹಲ್ದಿ ಸೆಟ್ಟು, ಹಾಗೆ ಉಪನಯನದ್ದು, ಮತ್ತೆ ಎಂಗೇಜ್ಮೆಂಟ್ದು, ಹಾಫ್ ಸ್ಯಾರಿ ಫಂಕ್ಷನ್ ಕೂಡ ಸಿಗ್ದು. ಅರ್ಶಿನ ಕುಟ್ತಾ ಇರೋದು ಇಲ್ಲಿ 5 ಜನ ಅರ್ಶಿನ ಕುಟ್ತಾ ಇರೋ ಸೆಟ್ ಇದು. ಇಲ್ಲಿ ನೀವು ಹುಡುಗನ ಕಾಶಿ ಯಾತ್ರೆ ಕರ್ಕೊಂಡು ಹೋಗ್ತಾ ಇರೋದು ಎಷ್ಟು ಚೆನ್ನಾಗಿದೆ. ಒಂದೊಂದು ನೋಡ್ತಾ ಇದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಇಲ್ಲಿ ನಿಮ್ಗೆ ಸಪ್ರೇಟ್ ಹುಡುಗ ಹುಡುಗಿ ಬೇಕು ಅಂದ್ರೆ ಕೂಡ ಅದು ಸಿಗತ್ತೆ. ಅಂಡ್ ನಾನ್ ನಿಮ್ಗೆ ಇನ್ನೊಂದು ಯೂನಿಕ್ ಆಗಿರೋದು ಕೂಡ ತೋರಿಸ್ತೀನಿ. ಇದ್ರಲ್ಲಿ ನಿಮ್ಗೆ ಕಸ್ಟಮೈಸೇಷನ್ ಕೂಡ ಮಾಡ್ತಾರೆ. ನಾನು ಎಕ್ಸಾಂಪಲ್ ಚಾಕ್ಲೇಟ್ಸ್ ಮಾಡ್ತಾರೆ, ಹಾಗೆ ನೋಟ್ಸ್ ಇಂದ್ರಲ್ಲಿ ಮಾಡ್ತಾರೆ. ಇದೇ ತರ ತುಂಬಾ ಅದ್ರಲ್ಲಿ ಕಸ್ಟಮೈಸ್ ಮಾಡ್ತಾರೆ. ಸೊ ನಿಮ್ಗೆ ಶಾಪ್ ನ ವಿಸಿಟ್ ಮಾಡಿದ್ರೆ ಅವ್ರು ಯಾವ್ದ್ರಲ್ಲೆಲ್ಲ ಕಸ್ಟಮೈಸೇಷನ್ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತಾರೆ. ಸೊ ನೀವು ನೋಡಿ, ಇಲ್ಲಿ ಮದ್ವೆಗೆ ಬೇಕಾಗಿರುವಂತ ಕೊಬ್ಬರಿ ಗಿಟ್ಕು, ಆ ಕೊಬ್ಬರಿ ಗಿಟ್ ಮೇಲೆ ಎಷ್ಟು ನೀಟಾಗಿ ಇವರು ಕಾವ್ ಮಾಡಿದ್ದಾರೆ. ಇದು ಮದುವೆ ಹುಡುಗ ಹುಡುಗಿ, ಹಾಗೆ ಇಲ್ಲಿ ರಾಧಾ ಕೃಷ್ಣ, ಇದು ಕೂಡ ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲ, ವೆಂಕಟೇಶ್ವರನೂ ಇದೆ. ಮತ್ತೆ ಮದುವೆಗೆ ಇದಿಲ್ದೇ ಇದ್ರೆ ಆಗದೇ ಇಲ್ಲ, ಏನ್ ಹೇಳಿ, ಡೋಲು. ಸೊ ಅದನ್ನು ಕೂಡ ನೀಟಾಗಿ ಕಾರ್ವ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ನಿಮ್ಗೆ ಕಸ್ಟಮೈಸೇಷನ್ ಬೇಕು ಅಂದ್ರೆ ಹುಡುಗ ಹುಡುಗಿ ಹೆಸರು ಬೇಕಿದ್ರು ನಿಮ್ಗೆ ಇಲ್ಲಿ ಕಾರ್ವ್ ಮಾಡಿ ಕೊಡ್ತಾರೆ. ಅದೇ ನೀವು ಸ್ವಲ್ಪ 15 ಡೇಸ್ 20 ಡೇಸ್ ಮುಂಚೆನೆ ಬಂದು ನೀವು ಕಸ್ಟಮೈಸೇಷನ್ ಆರ್ಡರ್ಸ್ನ ಇಲ್ಲಿ ಪ್ಲೇಸ್ ಮಾಡಬೇಕು.
ನೀವು ನೋಡ್ತಿರೋ ಐಟಮ್ಸ್ ಬಂದು ಆಂಡಾಲ್ ಕೊಂಡೆ ಅಂತ ಹೇಳ್ಬಿಟ್ಟು, ಇದು ಯಾರೆಲ್ಲ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಅಯ್ಯಂಗಾರ್ಸ್ ಯೂಸ್ ಮಾಡ್ತಾರೆ, ಅಯ್ಯರ್ ಯೂಸ್ ಮಾಡ್ತಾರೆ, ಮತ್ತು ಭರತನಾಟ್ಯಂಗೆ ಯೂಸ್ ಮಾಡ್ತಾರೆ. ಭರತನಾಟ್ಯಂಗೆ ಈ ಥರ ಆ್ಯಂಟಿಕ್ ಪೀಸ್ ಬೇಡ ಅಂತ ಹೇಳಿದ್ರೆ ಭರತನಾಟ್ಯಂಗೆ ಸೆಟ್ಟಿಗೆ ಮ್ಯಾಚಿಂಗ್ ಅಂತ ಆಗುವಂಥ ಕೆಂಪು ಸ್ಟೋನ್ದು ನಿಮಗೆ ಸಿಗುತ್ತೆ. ಇವಾಗ ನೋಡ್ತಿರೋದೆಲ್ಲ ಕುಚ್ ಕಲೆಕ್ಷನ್ಸ್. ಕುಚ್ಚಲ್ಲಿ ನಿಮಗೆ ನೋಡ್ಬೋದು, ಯಾವುದೇ ರೀತಿ ಕ್ವಾಲಿಟಿ ಕಾಂಪ್ರಮೈಸ್ ಆಗೋವಂಥದ್ದು ಏನೂ ಇರಲ್ಲ. ಇದೆಲ್ಲ ಆ್ಯಂಟಿಕ್ ಪೀಸಸ್ ಆಗಿರುತ್ತೆ. ಇದೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋ ತೊಟ್ಟು ನಿಮಗೆ ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಇಶ್ಯೂಸ್ ಬರಲ್ಲ.
ಇದು ಜಡಾವು ಕಲೆಕ್ಷನ್ಸ್. ಇದು ಬುಗ್ಡಿಯಾಗಿ ಕೂಡ ಯೂಸ್ ಮಾಡ್ಬೋದು, ಹಾಗೆ ಚಿಕ್ಕ ಮಕ್ಕಳಿಗೆ ಜಡೆ ಬಿಲ್ಲೆ ಥರನೂ ಯೂಸ್ ಮಾಡ್ಬೋದು. ಸೊ ನೀವು ಕನಿಕಾ ಬ್ಯಾಂಗಲ್ಸ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಸೊ ಜಡಾವು ಕಲೆಕ್ಷನ್ಸ್ ಅಲ್ಲಿ ಇದು ಸ್ಟಡ್ಸ್. ಇದು ಮತ್ತೊಂದು ಜಡಾವು ಕಲೆಕ್ಷನ್. ಇದು ಟ್ರೆಂಡಿಂಗ್ ಅಲ್ಲಿರೋ ಇಯರ್ ಕಫ್ಸ್ ನೋಡ್ಬೋದು. ಇದರಲ್ಲೂ ಕೂಡ ತುಂಬಾನೇ ಕಲೆಕ್ಷನ್ಸ್ ಇದೆ. ನನಗೆ ಇದು ಇಷ್ಟ ಆಗಿ ನಾನು ಇದನ್ನ ಪರ್ಚೇಸ್.
ಜಡೆಬಿಲ್ಲೆ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇದೆಲ್ಲ ನಿಮಗೆ ಸಿಂಗಲ್ ಜಡೆಬಿಲ್ಲೆ ಆಗಿರುತ್ತೆ. ಇದರಲ್ಲೇ ನಿಮಗೆ ಗ್ರ್ಯಾಂಡಾಗೆ ಬೇಕು, ರೌಂಡ್ ಗಂಟಿಗೆ ಹಾಕುವಂಥ ಜಡೆಬಿಲ್ಲೆಸ್ ಆದರೆ ರೌಂಡ್ ಗಂಟಿಗೆ ಹಾಕುವಂಥ ಜಡೆಬಿಲ್ಲೆಸ್ ನೋಡ್ಬೋದು, ಗ್ರ್ಯಾಂಡಾಗಿರುತ್ತೆ. ಇದರಲ್ಲೇ ನಿಮಗೆ ಬಂದ್ಬಿಟ್ಟು ಬ್ರೈಡಲ್ ಜಡೆಬಿಲ್ಲೆ ಸಿಗುತ್ತೆ. ಇದರಲ್ಲಿ ಸ್ಮಾಲ್ ಜಡೆ ಸಿಗುತ್ತೆ ನೋಡಿ.
ಮಕ್ಕಳಿಗೆ ಜಡೆಬಿಲ್ಲೆ ಹುಡುಕ್ತಾ ಇದ್ರೆ ಇಲ್ಲಿ ಅದು ಕೂಡ ಇದೆ. ಈ ಗ್ರೀನ್ ಸ್ಟೋನಿಂದಂತೂ ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಹಾಗೆ ಇದಕ್ಕಿನ್ನ ಚಿಕ್ಕದು ಇದೆ ನೋಡಿ. ಇದು ಬುಡ್ಡಿಯಾಗೂ ಯೂಸ್ ಮಾಡ್ಬೋದು, ಹಾಗೆ ಜಡೆಬಿಲ್ಲೆ ಥರನೂ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು ತೋರಿಸ್ತಾ ಇರುವಂತದ್ದೆಲ್ಲಾನು ಸ್ಟೋನ್ ಬ್ಯಾಂಗಲ್ಸ್ ಆಗಿರುತ್ತೆ. ಇದು ನಿಮಗೆ ಸೈಡ್ಗೆ ಹಾಕೊಳ್ಳುವಂಥ ಸ್ಟೋನ್ ಬ್ಯಾಂಗಲ್ಸ್. ಹಾಗೆ ಇದು ಕೂಡ ಸ್ಟೋನ್ ಬ್ಯಾಂಗಲ್ಸ್ ಆಗಿರುತ್ತೆ. ಇದರಲ್ಲಿ ವೆರೈಟೀಸ್ ಆಫ್ ಸ್ಟೋನ್ ಬ್ಯಾಂಗಲ್ಸ್ ಸಿಗುತ್ತೆ. ಅಂಡ್ ಇದು ನೀವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಳ್ಳೋವಂಥ ಸ್ಟೋನ್ ಬ್ಯಾಂಗಲ್ಸ್. ಇವಾಗ ನಾನು ತೋರಿಸ್ತಾ ಇರುವಂತದ್ದು ಮೆಟಲ್, ಗ್ಲಿಟರ್ ಹಾಗೆ ಥ್ರೆಡ್ ಬ್ಯಾಂಗಲ್ಸ್. ಇದನ್ನ ನೀವು ನಿಮ್ಮ ಸ್ಯಾರಿ ಪ್ರಕಾರ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋಬಹುದು. ಇದರಲ್ಲೂ ಕೂಡ ನಿಮಗೆ ತುಂಬಾನೇ ಕಲರ್ಸ್ ಇದೆ. ನಿಮ್ ಸ್ಯಾರಿಗೆ ಯಾವ ಕಲರ್ ಬೇಕೋ ಆ ಕಲರ್ ಎಲ್ಲಾನು ನಿಮಗೆ ಶ್ರೀ ಕನ್ನಿಕಾ ಬ್ಯಾಂಗಲ್ ಸ್ಟೋರ್ ಅಲ್ಲಿ ಸಿಗುತ್ತೆ.
ಸೊ ಈ ಥರ ಇವರು ನಿಮಗೆ ಬೇಕಾಗಿರುವ ಸ್ಯಾರಿ ಕಲರ್ಗೆ ಬ್ಯಾಂಗಲ್ಸ್ನ ಕಂಪ್ಲೀಟಾಗಿ ಸೆಟ್ ಮಾಡಿ ಕೊಡ್ತಾರೆ. ಇಲ್ಲಿ 365 ಡೇಸು ಕಾಸ್ಮೆಟಿಕ್ಸ್ ಮೇಲೆ ಆಫರ್ ಇರುತ್ತೆ. ಕಲರ್ ಬಾರ್ ಹಾಗೆ ಡ್ಯಾಸ್ಲರ್ ಕಾಸ್ಮೆಟಿಕ್ಸ್ ಇಲ್ಲಿ ನಿಮಗೆ ಅವೈಲಬಲ್ ಆಗಿರುತ್ತೆ.
ಇದು ಬಂದು ಡೈಲಿ ವೇರ್ ಬ್ಯಾಂಗಲ್ಸು. ಇದು ಕೂಡ 1 ಗ್ರಾಮ್ ಆಗಿರುತ್ತೆ. ಸೊ ಇಲ್ಲಿ 1 ಗ್ರಾಮ್ ಗೋಲ್ಡ್ ಚೈನ್ಸು ಹಾಗೆ 6 ಮಂತ್ಸ್ ವಾರಂಟಿ ಚೈನ್ಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಪಾರ್ಟಿ ವೇರ್ ಜುವೆಲ್ರಿ ಇದೆ, ಹಾಗೆ ಎತ್ನಿಕ್ ಜುವೆಲ್ರಿ, ಹಾಗೆ ಇಲ್ಲಿ ನಿಮಗೆ ರೆಂಟಲ್ ಜುವೆಲ್ರಿ ಕೂಡ ಸಿಗುತ್ತೆ. ಸೊ ನೀವು ಖಂಡಿತ ಮಿಸ್ ಮಾಡ್ದಿರ ಶ್ರೀ ಕನಿಕಾ ಬ್ಯಾಂಗಲ್ ಸ್ಟೋರ್ನ ತಪ್ಪದಿರೋ ವಿಸಿಟ್ ಮಾಡಿ. ಸೊ ಇಷ್ಟೊತ್ತವರೆಗೂ ನೋಡೋದಲ್ಲ, ಎಷ್ಟು ಕಲೆಕ್ಷನ್ಸು ಹಾಗೆ ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ವಾಸವಿ ಮಹಲ್ ಎದುರುಗಡೆ ಇರುವ ಶ್ರೀ ಕನ್ನಿಕಾ ಬ್ಯಾಂಗಲ್ ಸ್ಟೋರ್ಗೆ ತಪ್ಪದಿರ ವಿಸಿಟ್ ಮಾಡಿ. ಇಲ್ಲಿ ಎಲ್ಲನೂ ನಿಮಗೆ ಸಿಗತ್ತೆ. ಆ್ಯಂಡ್ ಇದನ್ನು ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.